ಸ್ನೇಹಿತರೆ, ಗೂಗಲ್ ಆಡ್ಸೆನ್ಸ್ ಅನ್ನ ಬಿಟ್ರೆ ನೆಕ್ಸ್ಟ್ ಬರೋದು ಏನಪ್ಪಾ ಅಂತಂದ್ರೆ affiliate marketing. So affiliate marketing ಬಗ್ಗೆ ನಾನು ತುಂಬಾ ವಿಡಿಯೋಸ್ ಮಾಡಿದ್ದೀನಿ. ಬಟ್ ಏನಪ್ಪಾ ಅಂತಂದ್ರೆ ಹೊಸದಾಗಿ ಕೆಲವೊಂದು ಅಪ್ಡೇಟ್ಸ್ ಇರುತ್ತೆ. ಸೊ ಅದ್ರ ಬಗ್ಗೆ ನಾನು ಕಂಪ್ಲೀಟ್ ವಿಡಿಯೋಸ್ ಅನ್ನ ನಾನು ಮಾಡ್ತಾ ಇರ್ತೇನೆ. ಸೊ affiliate marketing ಅಂದ್ರೆ ಏನು ಅನ್ನೋದು ಸಿಂಪಲ್ ಆಗಿ ಹೇಳ್ತೀನಿ. Affiliate marketing ಅಂದ್ರೆ ಏನಂತಂದ್ರೆ, ಸೊ ಇವಾಗ ಫಾರ್ ಎಕ್ಸಾಂಪಲ್ ಯಾರ್ದೋ ಒಂದು ಪ್ರಾಡಕ್ಟ್ ಇರುತ್ತೆ. ಸೊ ಪ್ರಾಡಕ್ಟ್ಗೆ ನೀವು ಏನ್ ಮಾಡ್ತೀರಪ್ಪ ಅಂತಂದ್ರೆ ಆ ಪ್ರಾಡಕ್ಟ್ ಅನ್ನ ನೀವೊಂದು ಸೇಲ್ ಮಾಡ್ತೀರಾ. ಸೊ ಸೇಲ್ಗೆ ನೀವು ಕಮಿಷನ್ ಅನ್ನ ತಗೋತೀರಾ. ಸೊ ಏನಪ್ಪಾ ಅಂತಂದ್ರೆ ಒಂದು ರಿಯಲ್ ಎಸ್ಟೇಟ್ ಅಲ್ಲಿ ಇರುತ್ತಲ್ಲ, ಬ್ರೋಕರ್ಸ್ ಅಂತ ಕರೀತಾರೆ ಅವ್ರಿಗೆ. ಸೊ ಅವರ ಒಂದು ಏನು ಪ್ರೊಸೆಸ್ ಇರುತ್ತೆ, ಸೊ ಅವರ ಒಂದು ಯಾವ್ದೋ ಒಂದು ಖಾಲಿ ಜಾಗ ಇರ್ಬೋದು, ಮನೆ ಇರ್ಬೋದು, ಅದನ್ನ ಏನ್ ಮಾಡ್ತಾರಪ್ಪ ಅಂತಂದ್ರೆ ಯಾರಿಗಾದ್ರೂ ಟೆನೆಂಟ್ ಆಗಿರ್ಬೋದು, ಅಂದ್ರೆ ಏನೋ ಒಂದು ಸೇಲ್ ಮಾಡ್ಕೊಟ್ರಪ್ಪ ಅಂತಂದ್ರೆ ಅದಕ್ಕೆ ಅವರು ಕಮಿಷನ್ ತಗೊಳ್ತಾರೆ. ಸೊ ಇದೇ ತರ ವರ್ಕ್ ಇಲ್ಲಿ ಆಗತ್ತೆ. ಬಟ್ ಇಲ್ಲಿ ಕೆಲವೊಂದು ತುಂಬಾ ಇಂಪಾರ್ಟೆಂಟ್ ಆಗಿರೋ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇರುತ್ತೆ. ಸೊ ಅದೇ ರೀತಿ ಆ ಟರ್ಮ್ಸ್ ಅಂಡ್ ಕಂಡೀಷನ್ಗೆ ನಾವು ಏನಾಗಿರ್ಬೇಕು, ಕರೆಕ್ಟ್ ಆಗಿ ಇರಬೇಕು. ಅದರಿಂದ ನಮ್ಗೆ ಏನಾಗುತ್ತಪ್ಪ ಅಂದ್ರೆ ದುಡ್ಡು ಮಾಡೋದ್ರಿಂದ ಈಸಿ ಆಗುತ್ತೆ. ಸೊ ನಾವು ಫಾರ್ ಎಕ್ಸಾಂಪಲ್ blogging ಅಲ್ಲಿ ತಗೊಳ್ಳಿ. ಸೊ blogging ಅಲ್ಲಿ ನಮಗೆ ಮಾನಿಟೈಸೇಷನ್ ಅಂದ್ರೆ ನಮ್ಮ blogging Google AdSense approve ಸಿಗಬೇಕು. ಅಪ್ರೂವ್ ಸಿಕ್ಕ ಆದ್ಮೇಲೆ ನಮಗೆ ಅರ್ನಿಂಗ್ ಸ್ಟಾರ್ಟ್ ಆಗುತ್ತೆ. ಬಟ್ affiliate marketing ಅಲ್ಲಿ ಆ ತರ ಇಲ್ಲ. ಸ್ಟಾರ್ಟಿಂಗ್ ಅಲ್ಲಿ ನೀವು ಸೇಲ್ ನ ಜನರೇಟ್ ಮಾಡ್ಕೊಳ್ತಾ ಹೋದ್ರಪ್ಪ ಅಂತಂದ್ರೆ ನಿಮಗೆ ಸ್ಟಾರ್ಟಿಂಗ್ ಇಂದಾನೆ ರೆವೆನ್ಯೂ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅಷ್ಟು ಇಷ್ಟು ಅಂತ ರೆವೆನ್ಯೂ ಇಲ್ಲ, ತುಂಬಾನೇ ರೆವೆನ್ಯೂ ಇರುವಂತ affiliate marketing ಅಂದ್ರೆ ಅಫಿಲಿಯೇಟ್ ಪ್ರಾಡಕ್ಟ್ಗಳು ನಮಗೆ ನೋಡೋದಕ್ಕೆ ಸಿಗುತ್ತೆ. ಸೊ ಫಾರ್ ಎಕ್ಸಾಂಪಲ್ ಇವಾಗ ಅಮೆಝಾನ್ ಅಲ್ಲಿ ತುಂಬಾ ಒಂದು ಪ್ರಾಡಕ್ಟ್ಗಳು ಇದೆ. ಸೊ ಆ ಪ್ರಾಡಕ್ಟ್ಗಳನ್ನ ನಾವು ಪ್ರಮೋಟ್ ಮಾಡಿ ನಾವೇನ್ ಮಾಡೋದಪ್ಪ ಅಂತಂದ್ರೆ ಈಸಿಯಾಗಿ ಕಮಿಷನ್ಸ್ ಅನ್ನು ನಾವು ಮಾಡ್ಬೋದು. ಸೊ ಆ ಕಮಿಷನ್ಸ್ ಕೂಡ ನಮಗೆ ವಿತ್ಡ್ರಾ ಕೂಡ ನಾವು ಮಾಡ್ಕೋಬಹುದು ಈಸಿಯಾಗಿ. ಸೊ ಅದೇ ರೀತಿ ಅದಷ್ಟೇ ಅಮೆಝಾನ್ ಅಷ್ಟೇ ಅಲ್ಲದೆ ಫಾರ್ ಎಕ್ಸಾಂಪಲ್ ಅಮೆಝಾನ್ ಹೇಳಿದ್ರು ನಾನು, ಅದು ಬಿಟ್ಟು ತುಂಬಾ ಒಂದು ಪ್ರಾಡಕ್ಟ್ಗಳು ನಮಗೆ ನೋಡೋದಕ್ಕೆ ಸಿಗುತ್ತೆ, ಸರ್ವಿಸಸ್ಗಳು ನಮಗೆ ನೋಡೋದಕ್ಕೆ ಸಿಗುತ್ತೆ. ಸೊ ಅದೆಲ್ಲಾನು ನೀವು ಏನಪ್ಪಾ ಅಂತಂದ್ರೆ affiliate marketing ಅಲ್ಲೇ ಬರುತ್ತೆ. ಸೊ ಅಫಿಲಿಯೇಟ್ಗೆ ಹಂಗಾದಂದ್ರೆ ಯಾವ ತರ ನಾವು ಜಾಯ್ನ್ ಆಗೋದು? ಸೊ ಅಫಿಲಿಯೇಟ್ಗೆ ನೀವು ಜಾಯ್ನ್ ಆಗ್ಬೇಕಪ್ಪ ಅಂತಂದ್ರೆ ಫಸ್ಟ್ ಅಫಿಲಿಯೇಟ್ ಪ್ರಾಡಕ್ಟ್ಗಳನ್ನ ನೀವು ಸರ್ಚ್ ಮಾಡಿಕೊಂಡು ಅಲ್ಲಿ ಸೈನ್ ಅಪ್ ಆಗಬೇಕು. ಸೈನ್ ಅಪ್ ಆಗಿ ಆದ ಮೇಲೆ ನಿಮಗೆ ಆ ಕಂಪನಿ ಕಡೆಯಿಂದ ವೆರಿಫೈ ಮಾಡ್ತಾರೆ, ನಿಮ್ಗೆ ಎಷ್ಟು ಟ್ರಾಫಿಕ್ ಇದೆ ಏನಿದೆ ಅನ್ನೋದು ಕಂಪ್ಲೀಟ್ ವೆರಿಫೈ ಮಾಡ್ತಾರೆ. ವೆರಿಫೈ ಮಾಡಿ ಆದ ಮೇಲೆ ನಿಮಗೆ ಅಪ್ರೂವ್ ಸಿಕ್ತಪ್ಪ ಅಂತಂದ್ರೆ ನೀವು ಅವರ ಒಂದು ಲಿಂಕ್ ಅನ್ನ ನೀವು ಪ್ರಮೋಟ್ ಮಾಡೋದು. ರಿಜೆಕ್ಟ್ ಆದ್ರೆ ಅಂತಂದ್ರೆ ಏನ್ ಕ್ರೈಟೇರಿಯಾ ಮಿಸ್ ಆಗಿದೆ ಅದನ್ನ ನೋಡ್ಕೊಂಡು ಮತ್ತೆ ತಿರ್ಗಾ ನೀವು ಅಪ್ಲೈ ಮಾಡಿಕೊಂಡು ಸೈನ್ ಅಪ್ ಆಗ್ಬೋದು. ಸೊ ನೆಕ್ಸ್ಟ್ ಪ್ರಮೋಷನ್. ಸೊ ನೀವು ಅಫಿಲಿಯೇಟ್ ಲಿಂಕ್ ಅನ್ನ ಯಾವ ತರ ಪ್ರಮೋಷನ್ ಮಾಡ್ಬೋದು ಅಂತಂದ್ರೆ, ನೀವು ನಿಮ್ಮ ಹತ್ರ ಒಂದು ಏನೋ ಇವಾಗ ಒಂದು ಅಷ್ಟಷ್ಟು ಆಡಿಯನ್ಸ್ ಇದ್ರು ಅನ್ಕೊಳ್ಳಿ. ಸೊ ಆಡಿಯನ್ಸ್ ಇದ್ರಪ್ಪ ಅಂತಂದ್ರೆ ನೀವು ಈಸಿಯಾಗಿ ಪ್ರಮೋಟ್ ಮಾಡ್ಕೋಬಹುದು, ಈಸಿಯಾಗಿ ಸೇಲ್ ಕೂಡ ಜನರೇಟ್ ಮಾಡ್ಬೋದು. ಸೊ ಅಂತ ನಿಮಗೆ ಒಂದು ನಿಮ್ಮ ಒಂದು ಬ್ಲಾಗ್ ಅನ್ನ ಕ್ರಿಯೇಟ್ ಮಾಡಿದಿರಾ ಅನ್ಕೊಳ್ಳಿ. ಸೊ ಬ್ಲಾಗ್ ನೀಚ್ ಏನೋ ಯಾವುದೋ ಒಂದಿದೆ, ಫಾರ್ ಎಕ್ಸಾಂಪಲ್ ಟೆಕ್ ನೀಚ್ ಇದೆ ಅನ್ಕೊಳ್ಳಿ. ಸೊ ಟೆಕ್ ನೀಚ್ ಅಲ್ಲಿ ನೀವೇನಪ್ಪ ಅಂತಂದ್ರೆ ಟೆಕ್ನಾಲಜಿ ರಿಲೇಟೆಡ್ ನೀವು ನಿಮ್ಮ ಒಂದು ಅಫಿಲಿಯೇಟ್ ಪ್ರಾಡಕ್ಟ್ಗಳ ಲಿಂಕ್ಗಳನ್ನು ನೀವು ಶೇರ್ ಮಾಡ್ಬೋದು. ಸೊ ಯಾರಿಗಾದ್ರೂ ಇಷ್ಟ ಆಯ್ತಪ್ಪ ಅಂತಂದ್ರೆ ಬೈ ಮಾಡಿದ್ರು ಮಾಡ್ತಾರೆ. ಸೊ ಬೈ ಮಾಡಿದ್ರಪ್ಪ ಅಂತಂದ್ರೆ ನಿಮಗೆ ಈಸಿಯಾಗಿ ಕಮಿಷನ್ ಸಿಕ್ಕೇ ಸಿಗುತ್ತೆ. ಸೊ ನೆಕ್ಸ್ಟ್ ಇವಾಗ types of affiliate marketing. So affiliate marketing ಅಲ್ಲಿ 3 ಟೈಪ್ಸ್ ಬರುತ್ತೆ ನಿಮಗೆ. PPS pay per sale, ಅದೇ ರೀತಿ PPC pay per click, ಅದೇ ರೀತಿ PPL pay per lead. So ಮೂರು ಒಂದು ಅಫಿಲಿಯೇಟ್ ಒಂದು ಟೈಪ್ಸ್ ಬರುತ್ತೆ. ಸೊ ಫಸ್ಟ್ ಒಂದು ನೋಡೋಣ, PPS pay per sale. So ಅದರಲ್ಲೇ ಹೇಳುತ್ತೆ ಪೇ ಪರ್ ಸೇಲ್ ಅಂತ. ಸೊ ನೀವು ಎಷ್ಟು ಸೇಲ್ ಇನ್ಕ್ರೀಸ್ ಮಾಡ್ತೀರಾ ಅಷ್ಟಿಗೆ ನಿಮಗೆ ಕಮಿಷನ್ ಸಿಗುತ್ತೆ. ಸೊ ಇನ್ನೊಂದೇನಪ್ಪ ಅಂತಂದ್ರೆ ಪೇ ಪರ್ ಕ್ಲಿಕ್.
ಸೊ ಇದೇನಪ್ಪ ಅಂತಂದ್ರೆ ಸೇಮ್ ಅದ್ರ ತರಾನೇ ಬರುತ್ತೆ. ಪೇ ಪರ್ ಕ್ಲಿಕ್ ಅಂತಂದ್ರೆ ನಿಮ್ಮ ಒಂದು ಅಫಿಲಿಯೇಟ್ ಲಿಂಕಿಗೆ ಎಷ್ಟು ಜನ ಕ್ಲಿಕ್ ಮಾಡಿದ್ದಾರೆ ಅದರ ಬೇಸಿಸ್ ಮೇಲೆ ನಿಮಗೆ ಏನಾಗುತ್ತೆ, ಕಂಪನಿ ಕಮಿಷನ್ ಅನ್ನ ಪೇ ಮಾಡುತ್ತೆ. ಸೊ ಇದು pay per click. Next pay per lead. So pay per lead ಅಂದ್ರೆ ಏನಪ್ಪಾ ಅಂತಂದ್ರೆ, ಸೊ ಇವಾಗ ನೀವೊಂದು ಏನೋ ಒಂದು ಸೈನ್ ಅಪ್ ಮಾಡ್ಕೊಂಡ್ರಿ ಅನ್ಕೊಳ್ಳಿ. ಸೊ ಯಾವುದೋ ಒಂದು ಸರ್ವಿಸ್ಗೆ ಸೈನ್ ಅಪ್ ಮಾಡಿದ್ರಪ್ಪ ಅಂತಂದ್ರೆ ಸೊ ಅದಕ್ಕೆ ಅಂತಾನೆ ಕಮಿಷನ್ ಇರುತ್ತೆ. ಸೊ ಅಂದ್ರೆ ಅಫಿಲಿಯೇಟ್ ಲಿಂಕ್ ಇತ್ತಪ್ಪ ಅಂತಂದ್ರೆ ಅದಕ್ಕೆ ಕಮಿಷನ್ ಹೋಗುತ್ತೆ. ಸೊ ಜಸ್ಟ್ ಸೈನ್ ಅಪ್ ಆಗೋದು, ನಿಮ್ಮ ಇಮೇಲ್ ಡೀಟೇಲ್ಸ್ ಅನ್ನ ಕೊಟ್ಬಿಟ್ಟು ಸೈನ್ ಅಪ್ ಆಗೋದು, ಅದರಿಂದ ಏನಾಗುತ್ತೆ ಅವರಿಗೆ ಕಮಿಷನ್ ಹೋಗುತ್ತೆ. ಇದು ಪೇ ಪರ್ ಲೀಡ್. ಸೊ ಇದು ಏನಪ್ಪಾ ಅಂತಂದ್ರೆ ಸಿಂಪಲ್ ಆಗಿ affiliate marketing. So affiliate marketing ಮಾಡ್ತಿರೋರ್ನ ನೀವು ಫಾರ್ ಎಕ್ಸಾಂಪಲ್ ಆಗಿ ತಗೊಂಡ್ರಪ್ಪ ಅಂತಂದ್ರೆ ತುಂಬಾನೇ ದುಡ್ಡು ಮಾಡೋರು ಇದ್ದಾರೆ affiliate marketing. So for example Amazon ಇಂದಾನೆ ತುಂಬಾ ದುಡಿಯೋರು ಇದ್ದಾರೆ. ಸೊ ಅಮೆಝಾನ್ ಅಲ್ಲೇ ನೀವು ನಿಮ್ಮ ಅಫಿಲಿಯೇಟ್ ಮಾರ್ಕೆಟಿಂಗ್ ಅನ್ನ ಅಂದ್ರೆ ಅಫಿಲಿಯೇಟ್ ಅಕೌಂಟ್ ಅನ್ನ ಕ್ರಿಯೇಟ್ ಮಾಡ್ಕೊಂಡು ನೀವೇನ್ ಮಾಡ್ಬೋದು, ಅಲ್ಲಿರುವಂತಹ ಅಷ್ಟು ಪ್ರಾಡಕ್ಟ್ ಗಳನ್ನ ಪ್ರಮೋಟ್ ಮಾಡ್ಕೊಂಡು ಅಷ್ಟೋ ಇಷ್ಟೋ ದುಡ್ಡನ್ನ ಅರ್ನ್ ಮಾಡ್ಬೋದು. ಅದೇ ರೀತಿ ಹೋಸ್ಟಿಂಗರ್ ಆಗಿರ್ಬೋದು, CJ, impact, ಅದೇ ರೀತಿ ಶೇರ್ ಅ ಸೇಲ್. ಸೊ ಇದು ತುಂಬಾ ಪ್ಲಾಟ್ಫಾರ್ಮ್ಗಳು ಇದೆ. ನಿಮಗೆ ಬೇರೆ ಬೇರೆ ಪ್ಲಾಟ್ಫಾರ್ಮ್ಗಳ ಬಗ್ಗೆ ವಿಡಿಯೋ ಬೇಕಪ್ಪ ಅಂತಂದ್ರೆ ನೀವು ನನಗೆ ಕಮೆಂಟ್ ಹಾಕ್ಬೋದು. ಸೊ ಅದರ ಕಮೆಂಟ್ ನೀವು ಎಷ್ಟು ಕಮೆಂಟ್ ಹಾಕ್ತೀರಾ ಅದ್ರ ಮೇಲೆ ನಾನು ಇಂಡಿವಿಜುವಲ್ ಆಗಿ ಇಂಪ್ಯಾಕ್ಟ್ ಆಗಿರ್ಬೋದು, ಶೇರ್ ಎಸ್ ಎಲ್ ಆಗಿರ್ಬೋದು, CJ ಆಗಿರ್ಬೋದು, ಅದೇ ರೀತಿ ಅಮೆಝಾನ್ ಆಗಿರ್ಬೋದು, ಕಂಪ್ಲೀಟ್ ಡೀಟೇಲ್ ಆಗಿ ನಾನು ನಿಮಗೆ ವಿಡಿಯೋ ಮಾಡಿಬಿಟ್ಟು ಕೊಡ್ತೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟು ಸ್ನೇಹಿತರೆ, ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much. Jai Hind, Jai Karnataka ಮಾತೆ.